Trivarna bulletin ಸ್ವಾಗತ. ನಾನು ಪವಿತ್ರ ಗೌಡ. ಇನ್ನು ಸುದ್ದಿಗಳ ಹೈಲೈಟ್ಸ್ ಅನ್ನ ನೋಡೋದಾದ್ರೆ, ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ, ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿರುವಂತಹವರಿಗೆ ಉಚಿತ ವಿದ್ಯುತ್ ಹಾಗೆ ನೀರನ್ನ ಪೂರೈಸಲಾಗುವುದಂತ ಹೇಳಿ ಕೇಜ್ರಿವಾಲ್ ಭರವಸೆಯನ್ನ ನೀಡಿರುವಂತದ್ದು. ಅಲ್ಲದೆ ಹೈದರಾಬಾದ್ನಲ್ಲಿ ಗ್ರೀನ್ ಕಾರಿಡಾರ್ ವ್ಯವಸ್ಥೆ ಮೂಲಕ ಮೆಟ್ರೋದಲ್ಲಿ ಜೀವಂತ ಹೃದಯವನ್ನ ಸಾಗಿಸಿದ್ದಾರೆ. ಇನ್ನು 13 ನಿಮಿಷದಲ್ಲಿ 13 ಕಿಲೋಮೀಟರ್ ಅನ್ನ, ಅಂದ್ರೆ ಕಿಲೋಮೀಟರ್ ಒಳಗಡೆ ಸಾಗಿಸಿರುವಂತದ್ದು. ಈ ಎಲ್ಲಾ ವಿಚಾರಗಳ ಕುರಿತು ನಮ್ಮ Trivarna News ಸಂಪಾದಕರಾದಂತ BM Hanif ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ಬನ್ನಿ ಪವಿತ್ರ, ಏನಿದೆ ಇವತ್ತು?
ಹಾ ಸರ್. ಸರ್, ಇವತ್ತು ಅಂದ್ರೆ bjp ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ಇನ್ನೇನು ಶೀಘ್ರದಲ್ಲೇ ಆರಂಭ ಆಗುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಶಿವರಾಜ್ ಚೌಹಾಣ್ ಹೇಳಿದ್ದಾರೆ ಸರ್.
ಹೌದು, ಸುಮಾರು 12 ರಾಜ್ಯಗಳಲ್ಲಿ ರಾಜ್ಯದ ಅಧ್ಯಕ್ಷರು ಬದಲಾಯಿಸೋದಿದೆ, ಅವರಿಗೆ ಟರ್ಮ್ ಆಗಿದೆ.
ಹ್ಮ್
ಇವರು ನಡುವೆ ಬಂದಿರೋದು ಈಗ ವಿಜಯೇಂದ್ರ ಅಲ್ವಾ?
ಹ್ಮ್ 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 ಹ್ಮ್
ಆದರೆ ಈಗ ಇವ್ರದ್ದು ಕೂಡ ಹೋಗುತ್ತೆ ಅನ್ನೋ ಥರದ್ದು ಒಂದು ಸೂಚನೆ ಶಿವರಾಜ್ ಸಿಂಗ್ ಅವರು ಕೊಟ್ಟಿದ್ದಾರೆ.
ಹ್ಮ್
ಈಗ ಇವರಿಗೆ ಇವ್ರ ವಿರುದ್ಧ ಬಹಳ ಸಮಯದಿಂದ ಹೋರಾಟ ಮಾಡ್ತಾ ಇದ್ರಲ್ಲ ನಮ್ಮ ಪಾಟೀಲ್ ಬಸನಗೌಡ, ಹೌದು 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 ಹೌದು, ಅವರಿಗೆಲ್ಲ ಖುಷಿಯಾಗೋ ಸಾಧ್ಯತೆ ಇದೆ.
ಹೌದು ಸರ್, ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೆ ರಮೇಶ್ ಜಾರಕಿಹೊಳಿ ಅವರು. ಬಟ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ನಾನು ಕೆಳಗೆ ಇಳಿಯಲ್ಲ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ್ರು ಸರ್.
ಏನು ಅಂತ ನಿನ್ನೆ ಅಷ್ಟೇ ಅವರು ಹೇಳಿದ್ದಾರೆ, ನಾನೇ ಮುಂದುವರಿತೇನೆ ಅನ್ನುವಂಥ ಮಾತನ್ನು ಅವರು ಸ್ವಲ್ಪ ವಿಶ್ವಾಸದಿಂದ ಹೇಳಿದ್ದಾರೆ.
ಬಟ್
ಆಮೇಲೆ ಮಾತಿನ ಜಟಾಪಟಿ ಅವರ ನಡುವೆ ಈಗ ಶುರುವಾಗಿದೆ. ಈಗ ಇವರು ನಮ್ಮ ಯಾರು ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು ಇವತ್ತು ಬಹಳ ಕಟುವಾಗಿ ವಿಜಯೇಂದ್ರ ಅವರ ಬಗ್ಗೆ ಮಾತಾಡಿರೋದು ಕೂಡ ಬಂದಿದೆ ಅದು.
ಹ್ಮ್ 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 ಹ್ಮ್
ಆದರೆ ಇಲ್ಲಿ ಮುಖ್ಯವಾದದ್ದು ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಹೊಸಬರು ಬರ್ತಾರ ಅನ್ನುವಂಥದ್ದು.
ಹ್ಮ್ ಅದೇ ಸರ್, ಆ ಒಂದು ಪ್ರಶ್ನೆ ಇದ್ದಿರುವಂತ.
ಯತ್ನಾಳು ಮತ್ತು ಜಾರಕಿಹೊಳಿ ಅವರ ಒತ್ತಾಯ ಅದೇ ಇರೋದ್ರಿಂದ, ಮತ್ತು ಅವ್ರ ಜೊತೆಗೆ ಕುಮಾರ್ ಬಂಗಾರಪ್ಪ, ಆಮೇಲೆ ಅರವಿಂದ ಬೆಲ್ಲದ ಇವರೆಲ್ಲ ಇದ್ದಾರೆ, ಬಹಳ ಮಂದಿ ಇದ್ದಾರೆ.
ಹ್ಮ್ ಹ್ಮ್
ಅವ್ರದ್ದು ಒಂದು ದೊಡ್ಡ ಗುಂಪಿದೆ ಅವ್ರದ್ದು ಶಾಸಕರದ್ದು.
ಓಕೆ. ಹ್ಮ್ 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 ಹ್ಮ್
ಅವರೆಲ್ಲ ಇರೋದ್ರಿಂದ ಬಹುಶಃ ಇದು ಕಿರಿಕಿರಿ ಬಹಳ ಟೈಮಿಂದ ನಡೀತಾ ಇದೆಯಲ್ವಾ, ಒಂದು ವರ್ಷದಿಂದನೂ ನಡೀತಾನೆ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಹೈಕಮಾಂಡ್ನವರು ಏನಾದರೂ ಒಂದು ಸೂಚನೆ ಕೊಟ್ರ, ಅಥವಾ ಈಗ ಏನು ಚುನಾವಣೆ ನಡಿಬೇಕು ಹೊಸ್ತು, ವಿಜಯೇಂದ್ರ ಮತ್ತೆ ಕಂಟೆಸ್ಟ್ ಮಾಡಿದ್ರೆ ಗೆಲ್ಬೋದಾ, ಆ ಥರನೂ ಸಾಧ್ಯತೆ ಇದೆಯಾ, ಅದು ಕೂಡ ನೋಡ್ಬೇಕದು.
ಹ್ಮ್ ಓಕೆ. ಅದೇ
ಬಟ್ ಈಗ ಒಂದು ಸೂಚನೆಯನ್ನು ಕೊಟ್ಟಿರೋದು ಏನಂತ ಹೇಳಿದ್ರೆ, ಈ ಭಿನ್ನಮತೀಯರು ಯಾರಿದ್ದಾರೆ BJP ಒಳಗಡೆ, ಅವರಿಗೆ ಒಂದು ಸ್ವಲ್ಪ ಖುಷಿಯಾಗುವಂಥ ಒಂದು ಇದು ಹೇಳಿಕೆ ಇದು.
ಅದೇ. ಹ್ಮ್ ಹ್ಮ್
ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೇಳ್ಬೇಕು ಅಂತ ಹೇಳಿದ್ರೆ ಅವರು ಸ್ವಲ್ಪ ಪ್ರಭಾವಶಾಲಿ ಅವರು ಹೈಕಮಾಂಡ್ನಲ್ಲಿ ಅವರು.
ಹ್ಮ್ ಹ್ಮ್
ಆಮೇಲೆ BJPನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸುಮ್ಮನೆ ಸುಮ್ಮನೆ ಬಂದು ಯಾರೋ ಒಬ್ರು ಇಲ್ಲಿ ಹೇಳಲ್ಲ, ಹೈಕಮಾಂಡ್ನಿಂದ ಒಂದು ಸೂಚನೆ ಇದ್ರೆ ಮಾತ್ರ ಅವರು ಬಾಯ್ ಬಿಡ್ತಾರೆ ಅಷ್ಟೇ ಹೊರತು ಅದು ಆ ಮಟ್ಟಿಗೆ ಸ್ವಲ್ಪ ಶಿಸ್ತನ್ನು ಉಳಿಸ್ಕೊಂಡಿದೆ.
ಹೇಳಲ್ಲ. ಅದೇ.
ಆದ್ರೆ ಕರ್ನಾಟಕದ ವಿದ್ಯಮಾನಗಳನ್ನು ನೋಡಿದ್ರೆ ಇವರ ಶಿಸ್ತೆಲ್ಲ ಹಳ್ಳ ಹಿಡಿದಿದೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಯತ್ನಾಳ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತಾಡ್ಲಿಕ್ಕೆ ಶುರು ಮಾಡಿ ಎಷ್ಟು ಟೈಮ್ ಆಯ್ತು ಅಲ್ವಾ?
ಹ್ಮ್
ಪದೇ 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 ಹೇಳಿಕೆ ಕೊಡ್ತಾ ಇದ್ದಾರೆ.
ಹೇಳಿಕೆ ಕೊಡ್ತಾನೆ ಇದ್ರು, ಬಟ್ ಹೈಕಮಾಂಡ್ ಏನು ಕೂಡ ಕ್ರಮ ಕೈಗೊಳ್ಳಿಲ್ಲಲ್ವಾ ಸರ್?
ಅದೇ ನೋಡೋಣ ಈಗ, ಅದೇ ಅದಕ್ಕೆ ಈಗ ಬಹುಶಃ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದಿರಬಹುದು ಅಂತ ಹೇಳಿ ಕಾಣಿಸುತ್ತೆ.
ಅದೆಲ್ಲ ಒಂದ್ ಕಡೆ ನೋಡಿದ್ರೆ ಅಂದ್ರೆ ಇವ್ರು ಬದಲಾವಣೆ ಮಾಡ್ಬೋದಾ ಅಂತ ಸರ್?
ಅವ್ರನ್ನ ಮಾತ್ರ ಅಲ್ಲ, ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಬೂತ್
ಇಡೀ ಓಕೆ
ಮಟ್ಟದಿಂದ ಚುನಾವಣೆ ನಡೀತದೆ. ಬೂತ್ ಅಧ್ಯಕ್ಷರು ಯಾರು, ತಾಲೂಕು ಅಧ್ಯಕ್ಷರು ಯಾರು, ಜಿಲ್ಲಾ ಅಧ್ಯಕ್ಷರು ಯಾರು, ರಾಜ್ಯ ಅಧ್ಯಕ್ಷರು ಯಾರು, ಎಲ್ಲಾನು ಚುನಾವಣೆ ನಡೀತದೆ ಅಂತೇಳಿ ಅವ್ರು ಹೇಳಿದ್ದಾರೆ.
ಹ್ಮ್ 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 ಓಕೆ ರಾಜ್ಯಾಧ್ಯಕ್ಷ. ಫೈನ್.
ನೋಡೋಣ, ಅವ್ರು ಹೇಳಿದ ತಕ್ಷಣ ಈಗಲೇ ಚುನಾವಣೆ ಆಗಲ್ವಲ್ಲ, ಅದಕ್ಕೊಂದು ಪ್ರೊಸೆಸ್ ಇರುತ್ತಲ್ವಾ, ಅದು ಎಷ್ಟು ಟೈಮ್ ಎಳೀತದೆ ಅಂತ ಹೇಳಿ ನೋಡ್ಬೇಕದು.
ಹ್ಮ್ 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 ಹ್ಮ್
ಎನಿಹೌ ಅವರು ಯಾವುದೇ ಪಕ್ಷ ಆಗಲಿ, bjp ಆಗಲಿ, congress ಆಗಲಿ, ಕರ್ನಾಟಕದಲ್ಲಿ ಎರಡು ಪಕ್ಷಗಳು ಸಮಾನ ಆಗಿದೆ.
ಹ್ಮ್
ಈಗ congress ನಲ್ಲೂ ಸಿಕ್ಕಾಪಟ್ಟೆ ಒಳಜಗಳಗಳು, ಹೇಳಿಕೆಗಳು ಎಲ್ಲ ಪ್ರತಿ ಹೇಳಿಕೆಗಳೆಲ್ಲ.
ಹ್ಮ್ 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 ಒಳ ಜಗಳ ಇದೆ.
ಈಗ ನಿನ್ನೆ ಅಧ್ಯಕ್ಷರು ಖರ್ಗೆ ಅವರು ಹೇಳಿದ್ದಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ಪಷ್ಟವಾಗಿ.
ಕರೆಕ್ಟ್. ನಿನ್ನೆ AICC ಅಧ್ಯಕ್ಷರು ಬಂದು ಅವರು ಕೂಡ ವಾರ್ನಿಂಗ್ ಕೊಟ್ಟಿದ್ರು. ಕರೆಕ್ಟ್.
ಸೊ ಇವತ್ತೆಲ್ಲ ಸ್ವಲ್ಪ ಬಾಯಿ ಮುಚ್ಕೊಂಡಿದ್ದಾರೆ. ಇವತ್ತು ಯಾರೆಲ್ಲ ಪತ್ರಕರ್ತರು ಯಾರಿಗೆಲ್ಲ ಮೈಕ್ ಹಿಡ್ಕೊಂಡು ಹೋಗಿದ್ದಾರೆ ಅವರೆಲ್ಲ ಎಲ್ಲೆಲ್ಲ ನಮ್ಮ AICC ಅಧ್ಯಕ್ಷರು ಹೇಳಿದ್ದಾರೆ, ನಾವೇನು ಮಾತಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ HC Mahadevappa ಅವ್ರ ಹತ್ರ ಹೋಗಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವ್ರ ಹತ್ರ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲರೂ ಕೂಡ ಈಗ ಬಹಳ ಸ್ವಲ್ಪ ಜಾಣ್ಮೆಯಿಂದ ಜಾಗ್ರತೆಯಿಂದ ಮಾತಾಡ್ತಾ ಇದ್ದಾರೆ.
ಜಾಗರೂಕತೆಯಿಂದ ಇದ್ದಾರೆ ಅನ್ಸುತ್ತೆ. ಹ್ಮ್
ಸೊ BJPನಲ್ಲೂ ಅದೇ ತರ ಕತೆ ಇತ್ತು.
ಹ್ಮ್
ಈಗ ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಇವರೊಂದು ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಅನ್ಕೋಬಹುದು ಅದನ್ನ.
ಫೈನ್.
ಆಮೇಲೆ ಬೇರೆ ಏನಿದೆ?
ಸರ್, I think ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅನ್ಸುತ್ತೆ ಸರ್. ಅಂದ್ರೆ ಒಂದು ಮೆಟ್ರೋದಲ್ಲಿ ಜೀವಂತ ಹೃದಯವನ್ನ ಸಾಗಿಸಿರುವಂತದ್ದು ಹೈದರಾಬಾದ್ ನಲ್ಲಿ. ಇದು ಗ್ರೀನ್ ಕಾರಿಡಾರ್ ವ್ಯವಸ್ಥೆ ಇರುತ್ತಲ್ವಾ ಸರ್, ಅಂಗಾಂಗಗಳನ್ನ ಸಾಗಿಸುವಂತಹದ್ದು ವ್ಯವಸ್ಥೆ.
ಹೌದು. ಹೌದು,
ಅದ್ರ ಮೂಲಕ 13 ಕಿಲೋಮೀಟರ್ ಅಂದ್ರೆ ಒಂದು ಆಸ್ಪತ್ರೆಯಲ್ಲಿ, ಅಂದ್ರೆ 13 ಕಿಲೋಮೀಟರ್ ದೂರದ ಆಸ್ಪತ್ರೆಗೆ, ಹಾ ಹೌದು, 13 ನಿಮಿಷದಲ್ಲೇನೆ ಜೀವಂತ ಹೃದಯ ಸಾಗಿಸಿರುವಂತದ್ದು ಸರ್.
ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ. ಹೌದು. ಹೌದು, ಅದು ಯಾವುದು? ಕಾಮಿನಿ ಆಸ್ಪತ್ರೆಯಿಂದ, ಲಾಲ್ ಬಹದ್ದೂರ್ ನಗರದ ಕಾಮಿನಿ ಆಸ್ಪತ್ರೆಯಿಂದ ಕ್ರಿನಗಲ್ ಗ್ಲೋಬಲ್ ಹಾಸ್ಪಿಟಲ್ಗೆ.
ಹೌದು ಸರ್, ಹೈದರಾಬಾದ್ನ ಲಾಲ್ ಬಹದ್ದೂರ್ ಕಾಮಿನಿ. ಹೌದು
ಅಂದ್ರೆ ಬಹುಶಃ ಕಸಿ ಮಾಡಿರೋದು ಅಲ್ಲಿ, ಇದು ಆಪರೇಷನ್ ಮಾಡಿರೋದು ಅಲ್ಲಿ, ಅಲ್ಲಿಗೆ ತರ್ಕೊಂಡು ಹೋಗಿದ್ದಾರೆ.
ಹೌದು.
13 ಕಿಲೋಮೀಟರ್ನ 13 ನಿಮಿಷ ಅಂದ್ರೆ ಬಹಳ. ಈಗ ನಾವು ರಸ್ತೆಯಲ್ಲಿ ಗ್ರೀನ್ ಕಾರಿಡಾರ್ ಮಾಡ್ತಾರೆ, ಪೊಲೀಸರೆಲ್ಲ ನಿಂತ್ಕೊಂಡ್ಬಿಟ್ಟು ಸೈಡಲ್ಲಿ ಜನರಿಗೆಲ್ಲ ಇದು ಮಾಡಿ ಸಿಗ್ನಲ್ಗಳನ್ನೆಲ್ಲ ಓಪನ್ ಮಾಡಿ ಅದನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇಲ್ಲಿಂದ ಬೆಂಗಳೂರಿಂದ ಮೆಡ್ರಾಸ್ವರೆಗೆ ಹೋಗಿರೋದಿದೆ, ಚೆನ್ನೈವರೆಗೆ ಹೋಗಿರೋದು ಇದೆ.
ಹ್ಮ್ ಹ್ಮ್
ಜೀವಂತ ಹೃದಯ ಇದು ಬಹಳ ಇನ್ನೂ ಸುಲಭ ಆಯ್ತಲ್ಲ, ಇದು ಬಹಳ ಹತ್ರ ಆಯ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸಿಟಿ ಒಳಗಡೆ ಹೆಚ್ಚು ಸಮಯ ತಗೊಳುತ್ತೆ.
ಹೌದು,
ಈಗ ಬೆಂಗಳೂರಿನಿಂದ ಚೆನ್ನೈ ಹೋಗೋದು ಹೊರವಲಯಕ್ಕೆ ಬಂದ ಮೇಲೆ ಫಾಸ್ಟ್ ಆಗಿ ಹೋಗ್ಲಿಕ್ಕಾಗತ್ತೆ.
ಅದೇ ಟ್ರಾಫಿಕ್ ಇರುತ್ತೆ.
ಇಲ್ಲಿ ಹಾಗಲ್ಲ, ಸಿಟಿ ಒಳಗಡೆ ಬಹಳಷ್ಟು ಕಷ್ಟ ಇರುತ್ತೆ, ಸಿಗ್ನಲ್ಗಳಿರ್ತವೆ.
ಹೌದು ಹೌದು. ಹ್ಮ್
ಒಳ್ಳೆ ಈಗ ವೈದ್ಯಕೀಯ ಸೌಲಭ್ಯಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು ಸರ್.
ಆಮೇಲೆ ಅದು ಏನಾಯ್ತು, ಅದು ರೋಗಿಗೆ ಏನಾಯ್ತು ಆಮೇಲೆ, ಅದೇನಾದ್ರು ಇದೆಯಾ ಸುದ್ದಿ?
ಅಂದ್ರೆ ಸದ್ಯಕ್ಕೆ ಈ ಕಸಿ ಮಾಡಿರುವಂತದ್ದು ಅಷ್ಟೇ ಸರ್ ನಮಗೆ ಗೊತ್ತಾಗಿರುವಂತದ್ದು.
ಅಲ್ಲಮ್ಮ, ಅವರಿಗೆ
ಹ್ಮ್
ತುರ್ತು ಅಗತ್ಯವಿದ್ದ ರೋಗಿಗೆ ಯಶಸ್ವಿಯಾಗಿ ಕಸಿ ಮಾಡಲಾಗಿದೆ. ಅಂದ್ರೆ ಆಯ್ತಲ್ಲ, ಸಕ್ಸಸ್ ಆಗಿದೆ ಅಂತ ಆಯ್ತಲ್ವಾ?
ಹಾ ಸರ್. ಹಾ, ಹೌದು ಹೌದು.
ಆಮೇಲೆ ಬೇರೆ
ಜೊತೆಗೆ ಸುಳ್ಯದಲ್ಲಿ ಸರ್ ಕ್ಷುಲ್ಲಕ ಕಾರಣಕ್ಕೆ ದಂಪತಿ ಇಬ್ರು ಅಂದ್ರೆ ಪತಿ ಅದ ಪತ್ನಿಗೆ ಹತ್ಯೆಗೈದು ಅವನು ಕೂಡ ಸತ್ತೋಗಿರುವಂತದ್ದು ಸರ್.
ಹೇಗೆ ಹೇಗೆ ಹತ್ಯೆಗೈದಿದ್ದಾನೆ?
ಅವನು ಅಂದ್ರೆ ಗುಂಡಿಕ್ಕಿ ಹತ್ಯೆಗೈದಿರುವಂತದ್ದು ಸರ್. ಅದಾದ್ಮೇಲೆ ಅವ್ನ್ ವಿಷ ತಗೊಂಡ್ ಸತ್ತೋಗಿದ್ದಾನೆ. ಜೊತೆಗೆ ಅಂದ್ರೆ ಅಮ್ಮನ್ ತಡೆಯಕ್ ಬಂದಂತ ಮಗನನ್ನ ಕೂಡ ಅವನೇ ಅಂದ್ರೆ ಮಗ ತಡೆಯಕ್ ಬಂದಿದ್ದಾನೆ. ಸೊ ಅಮ್ಮನೇ ಅಡ್ಡ ಹೋಗಿ ಅಂದ್ರೆ ತೀರ್ಕೊಂಡಿರುವಂತದ್ದು.
ಓ, ಮಗ ನಡುವೆ ಬಂದಿದ್ದಕ್ಕೆ ಇವನು ಅಮ್ಮನಿಗೆ ಮಗನಿಗೆ ಗುಂಡಿಕ್ಲಿಕ್ಕೆ ಹೋಗಿದ್ದಾನೆ, ತಾಯಿ ಅಡ್ಡ ಬಂದಿದ್ದಾರೆ, ತಾಯಿ ಸಡನ್ ಆಗಿ ತೀರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್. ಹಾ ಹಾ. ಹೌದು ಹೌದು. ಹ್ಮ್.
ಏನೋ ಅವನು ಸಿಟಿ ಮದ್ಯದ ಅಮಲ್ನಲ್ಲಿದ್ದಂತಲ್ವ ಅವನು,
ಹಾ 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 ಹಾ. ಅಂದ್ರೆ ಹ್ಮ್ ಹ್ಮ್.
ಅಲ್ವಾ? ಮದ್ಯ ವ್ಯಸನಿ ಅಲ್ವಾ?
ಹೌದು ಸರ್. ಅಂದ್ರೆ ಸುಳ್ಯ ತಾಲೂಕಿನ ಕೆಮ್ರಾಜೆ ಗ್ರಾಮದಲ್ಲಿ ಸರ್ ಈ ಒಂದು ಘಟನೆ ಸಂಭವಿಸಿರುವಂತದ್ದು.
ಸರಿ ಸರಿ. ಏನ್ ಕ್ರೈಮ್ ದಿನ ನಡೀತಾ ಇರುತ್ತೆ ಮಂಗಳೂರಿನಲ್ಲಿ,
ಅಂದ್ರೆ ಕೋಪದ ಕೈ ಗುದ್ದಿ ಕೊಟ್ಟಾಗ ನೋಡಿ ಹಿಂಗೆಲ್ಲ ಆಗುತ್ತಲ್ವಾ?
ಕಷ್ಟ. ಈ ಕುಡಿದವರಿಗೆ ಏನ್ ಹೇಳೋದು?
ಹ್ಮ್ ಹ್ಮ್
ಕುಡಿತವನ್ನ ತಡೆಯಿರಿ, ಮದ್ಯ ವ್ಯಸನವನ್ನ ನಿಲ್ಲಿಸಿ, ಮದ್ಯಪಾನವನ್ನ ಬಂದ್ ಮಾಡಿ ಅಂತೇಳಿ ಮಹಿಳೆಯರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ ಅಲ್ವಾ?
ಹ್ಮ್. ಹೌದು ಹೌದು.
ಸರ್ಕಾರನೇ ಅದನ್ನು ಪ್ರೋತ್ಸಾಹಿಸ್ತಾ ಇದೆ.
ಹ್ಮ್ ಹ್ಮ್.
ಇರ್ಲಿ. ಆಮೇಲೆ
ಮತ್ತೆ ಸರ್ ಸಂಜಯ್ ಸಿಂಗಲ್ ಅಂತ ಹೇಳಿ ಅಂದ್ರೆ ಆ ಪತ್ನಿ ಒಡೆತನದ 484 ಕೋಟಿ ಮೌಲ್ಯದ ಬಂಗಲೆ ಜಪ್ತಿಯಾಗಿರುವಂತದ್ದು ಸರ್. ಅಂದ್ರೆ ಇವರು ವಂಚನೆ ನಡೆಸಿದ ಆರೋಪದಲ್ಲಿ ತನಿಖೆ ನಡೆಸ್ತಾ ಇದ್ರು. ಸೊ ಇವರ ವೈಫ್ ಅಂದ್ರೆ ಬಂಗ್ಲೆ ಏನಿದೆ ಅದು ಜಪ್ತಿ ಮಾಡಿದ್ದಾರೆ ಇಡಿ ಅವರು.
ಸಂಜಯ್ ಸಿಂಘಾಲ್ ಅವರು ಅವರು 2019ರ ನವೆಂಬರ್ನಲ್ಲಿ ಅವರನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟೋರೇಟ್ ಅಂದ್ರೆ ಜಾರಿ ನಿರ್ದೇಶನಾಲಯ ಈ ಅಧಿಕಾರಿಗಳವರನ್ನು ಬಂಧಿಸಿದ್ರು ಅವರು.
ಹಾ, ಸಂಜಯ್ ಸಿಂಘಾಲ್. ಹ್ಮ್ ಹ್ಮ್ ಹ್ಮ್. ಹೌದು.
ಈ ಹಿಂದೆಯೂ ಸಂಜಯ್ ಸಿಂಘಾಲ್ ಮತ್ತು ಇತರ ಆರೋಪಿಗಳ ಆಸ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು.
ಹ್ಮ್
ಹೀಗೆ ಜಪ್ತಿ ಮಾಡಿದ ಆಸ್ತಿಗಳ ಪೈಕಿ ಒಟ್ಟು 425 ಕೋಟಿ ರೂಪಾಯಿಯನ್ನು ಬ್ಯಾಂಕ್ಗಳಿಗೆ ಈಗಾಗಲೇ ಹಿಂದಿರುಗಿಸಲಾಗಿದೆ ಅಲ್ವಾ?
ಹ್ಮ್.
ಇದು ಒಳ್ಳೆ ಕ್ರಮ.
ಹೌದು.
ಅದು ಇನ್ನೇನು ಮಾಡೋದು? ಈ ಥರ ಬ್ಯಾಂಕ್ಗಳಿಗೆಲ್ಲ ಮೋಸ ಮಾಡಿಕೊಂಡು ಈಗಾಗಲೇ ಗುಜರಾತಿಂದ ಓಡಿ ಹೋದವರು 16 ಮಂದಿ ಪತ್ತೆ ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದ್ಯಾರು ನೀರವ್ modi, ಆಮೇಲೆ ಇನ್ಯಾರು ಇಲ್ಲಿ ಇತ್ತಲ್ಲ, ತುಂಬ ಹೆಸರುಗಳೆಲ್ಲ ಇದೆಯಲ್ಲ ಉದ್ದ.
ಹ್ಮ್
ನಮ್ಮ ಕರ್ನಾಟಕದವರೊಬ್ರು ಇದ್ದಾರಲ್ವಾ, ಯಾರು?
ಹ್ಮ್. ಹಾ ಸರ್, ಕಿಂಗ್ ಫಿಶರ್ ಮಾಲೀಕ. ಹ್ಮ್ ಹ್ಮ್ ಹ್ಮ್.
ವಿಜಯ್ ಮಲ್ಯ ಅವರು, ಅವರು ಬಂದಿಲ್ಲ. ಪದೇ ಪದೇ ಸರ್ಕಾರದವರು ಹೇಳ್ತಾರೆ, ನಾವು ವಾಪಸ್ ಕರ್ಕೊಂಬರ್ತೀವಿ ಕರ್ಕೊಂಬರ್ತೀವಿ ಅಂತ.
ಹೌದು.
ಎಷ್ಟು ವರ್ಷ ಆಯ್ತು ಹೇಳಲಿಕ್ಕೆ ಶುರು ಮಾಡಿ.
ಓಕೆ.
ಅಲ್ಲೇನೋ ಅವರು ಬ್ಯಾಂಕ್ಗಳಲ್ಲಿ ಕೋರ್ಟ್ಗಳಲ್ಲಿ ಕೇಸ್ ಹಾಕೊಂಡು ಕೂತಿದ್ದಾರೆ.
ಹ್ಮ್
ಈ ಥರ ಇಡಿನವರು ವಶಪಡಿಸಿಕೊಂಡು ವಾಪಸ್ ಬ್ಯಾಂಕಿಗೆ ಹಣ ತುಂಬಿಸ್ತಾ ಇದ್ರೆ ಅಟ್ಲೀಸ್ಟ್ ಜನರ ಬ್ಯಾಂಕಿನಲ್ಲಿ ಇಟ್ಟಂತ ದುಡ್ಡಿಗೆ ಸ್ವಲ್ಪ ಖಾತ್ರಿ ಬರುತ್ತೆ, ಗ್ಯಾರಂಟಿ ಬರುತ್ತೆ, ಜನರಿಗೂ ಸ್ವಲ್ಪ ಬ್ಯಾಂಕ್ಗಳ ಮೇಲೆ ನಂಬಿಕೆ ಉಂಟಾಗುತ್ತೆ.
ಹ್ಮ್.
ಈ ಥರ ಎಲ್ಲರೂ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಈ ಥರ ಮಾಡ್ತಾ ಹೋದ್ರೆ
ಓಕೆ. ಅಂದ್ರೆ ಲಾಸ್ ಆದ್ಮೇಲೆ ಹಿಂಗ್ ಕೈ ಎತ್ತದ ಅಂತ ಸರ್?
ಎಲ್ಲ ಒಬ್ಬೊಬ್ಬರು ಒಂದೊಂಥರ, ಕೆಲವರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ, ಕೆಲವರು ಲಾಸ್ ಆದ್ಮೇಲೆ ಇನ್ನೇನು ಮಾಡೋದು ಅಂತ ಮಾಡ್ತಾರೆ.
ಹ್ಮ್
ವಂಚನೆ ಮಾಡೋದಿದೆಯಲ್ಲ, ಏನ್ ಕಾರಣಗಳು ಏನೇ ಇರಲಿ ಅದಕ್ಕೆ ವಂಚನೆ ವಂಚನೆ ಅಲ್ವಾ?
ಹ್ಮ್ ಹ್ಮ್.
ಬ್ಯಾಂಕುಗಳಂತ ಹೇಳಿದ್ರೆ ಬ್ಯಾಂಕ್ಗಳಲ್ಲಿ ಪ್ರತಿಯೊಬ್ಬ ಬಡವನ ದುಡ್ಡು ಇರ್ತದೆ, ಜನಸಾಮಾನ್ಯರ ದುಡ್ಡು ಇರ್ತದೆ, ಬರೀ ಶ್ರೀಮಂತರ ದುಡ್ಡು ಅಲ್ವಲ್ಲ ಇರೋದು, ಎಲ್ಲ ಬೆವರು ಹರಿಸಿ ದುಡಿದಿರೋ ದುಡ್ಡು ಇರ್ತದೆ ಅಲ್ವಾ?
ಹೌದು. ಹ್ಮ್ ಹ್ಮ್. ಕರೆಕ್ಟ್. ಹ್ಮ್.
ಇವರು ಸಂಜಯ್ ಬನ್ಸಾಲ್ ಅವರು, ಸಿಂಘಾಲ್ ಅವರು
ಹ್ಮ್
ಭೂಷಣ್ ಪವರ್ ಇಂಡಸ್ಟ್ರೀಸ್.
ಹೌದು ಸರ್, ಅದರಲ್ಲಿ ಮಾಜಿ ಕಾರ್ಯನಿರ್ವಾಹಕರಾಗಿ ಕೆಲಸ ಮಾಡ್ತಿದ್ದಾರೆ.
ಹೌದು, and steel company, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ರು. ಓಕೆ, ಮತ್ತೆ ಬೇರೆ?
ಮತ್ತೆ ಸರ್, ದೆಹಲಿಯಲ್ಲಿ ಅಂದ್ರೆ ಬಾಡಿಗೆ ಮನೆಯವರಿಗೂ ಸಹ ಉಚಿತ ವಿದ್ಯುತ್ ಹಾಗೆ ನೀರು ಕೊಡ್ತೀವಿ ನಾವ್ ಒಂದ್ ವೇಳೆ ಆಮ್ ಆದ್ಮಿ ಪಕ್ಷ, ಕೇಜ್ರಿವಾಲ್ ಅವರು ಹೇಳಿರುವಂತದ್ದು.
ಅಂತ ಯಾರು ಹೇಳಿದ್ದು? ಅರವಿಂದ್ ಕೇಜ್ರಿವಾಲ್ ಹೇಳಿದಾರಾ?
ಆಮ್ ಆದ್ಮಿ ಪಕ್ಷ ಏನಾದ್ರು ಬಂದ್ರೆ, ಸರ್ಕಾರಕ್ಕೆ ಬಂದ್ರೆ ಈ ಒಂದು ವ್ಯವಸ್ಥೆ.
ಭಾರತದಲ್ಲಿ ಎಲ್ಲ ಉಚಿತ ಕೊಡೋದೆಲ್ಲ ಜಾಸ್ತಿ ಆಗಿದೆ. ಉಚಿತ ಅಥವಾ ಗ್ಯಾರಂಟಿ ಈ ತರದ್ದೆಲ್ಲ ಎಲ್ಲ ರಾಜ್ಯಗಳಲ್ಲೂ ಇದೆ. ಈಗ ಅಲ್ಲಿ ಚುನಾವಣೆ ನಡೀತದೆ ಫೆಬ್ರವರಿ 6ನೇ ತಾರೀಕಿಗೆ.
ಹೌದು.
ಅದಕ್ಕೆ ಈಗಾಗಲೇ ಎಲ್ಲ ಭರವಸೆಗಳನ್ನು ಕೊಡ್ತಾ ಇದ್ದಾರೆ.
ಓಕೆ.
ನಿನ್ನೆ congress ನವರು ಏನೋ ಮಹಿಳೆಯರಿಗೆ 2500 ರೂಪಾಯಿ ಕೊಡ್ತೀವಿ ನಾವು ಅಂತೇಳಿ ಹೇಳಿದ್ದಾರೆ. ಬಟ್
2000 ಇದ್ದಿದ್ದು 2500 ರೂಪಾಯಿಗೆ ಹೋಗಿದೆ.
ಈಗ ಅಲ್ಲ, ಒಂದೇನು ಅಂತ ಹೇಳಿದ್ರೆ ಮೊದಲು ಇದನ್ನ ಆರಂಭಿಸಿದ್ದು ದೆಹಲಿನಲ್ಲೇ.
ಹ್ಮ್ ಹ್ಮ್ ಹ್ಮ್
ದೆಹಲಿನಲ್ಲಿ ಅರವಿಂದ ಕೇಜ್ರಿವಾಲ್ ಅವರು, ಅವರ ಆಮ್ ಆದ್ಮಿ ಪಕ್ಷ ಇದೆಯಲ್ಲ, ಅದು ಫಸ್ಟ್ ಈ ಚುನಾವಣೆಗೆ ಮೊದಲ ಬಾರಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಅವರು ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ದನ್ನು ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಏನಂತ ಹೇಳಿದ್ರೆ ಎಲ್ಲ ಮನೆಗಳಿಗೆ ವಿದ್ಯುತ್ ಉಚಿತ ಮತ್ತು ನೀರು ಕೂಡ ಉಚಿತ, ನೀರಿನ ಬಿಲ್ ಇಲ್ಲ, ಕರೆಂಟ್ ಬಿಲ್ ಇಲ್ಲ ಅಂತ ಮಾಡಿದ್ದಾರೆ.
ಓಕೆ ಓಕೆ. ಈಗ ಬಾಡಿಗೆ ಮನೆಯವರಿಗೂ ಕೂಡ ಅದನ್ನ ಅಂದ್ರೆ ವಿಸ್ತರಿಸ್ತಿದ್ದಾರೆ ಸರ್.
ಬಾಡಿಗೆ ಅಲ್ಲಿ ಡೆಲ್ಲಿನಲ್ಲಿ ಬಾಡಿಗೆಯವರೇ ಬಹಳ ತುಂಬಾ ಮಂದಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರು ಇವರು ಯಾರು ಪೂರ್ವಾಂಚಲದಿಂದ ಬಂದವರು, ಬಿಹಾರ ಮತ್ತು ಆ ಕಡೆಯಿಂದ ಬಂದವರೇ ಸುಮಾರು 35% ಜನ ಇದ್ದಾರೆ ಅಲ್ಲಿ.
ಹ್ಮ್ ಓಕೆ.
ಸೊ ಹಾಗಾಗಿ ಅದು ಬಹಳ ದೊಡ್ಡ ವೋಟ್ ಬ್ಯಾಂಕ್. ಈಗ ಈ ಸಲದ ಚುನಾವಣೆಯಲ್ಲಿ ಅವರ ಓಟೇ ಬಹಳ ಕಡೆ ಮಹತ್ವದ್ದು ಅಂತೇಳಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ 70
ಅಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಟಿಕೆಟ್ ಕೂಡ ಫ್ರೀ ಇದೆ ಅಲ್ವಾ ಸರ್, ಬಸ್ ಟಿಕೆಟ್ ಹೆಣ್ಣು ಮಕ್ಕಳಿಗೆ?
ಹೆಣ್ಮಕ್ಳಿಗಿದೆ, ವಿದ್ಯಾರ್ಥಿನಿಯರಿಗಿದೆ.
ಹಾ ಹಾ.
ಹಾ, ಅದು ಒಂದೇನೋ ಹೇಳ್ದಂಗಿತ್ತಲ್ಲ ಅವರು, ಕೇಜ್ರಿವಾಲ್ ಅವರು ಏನ್ ಹೇಳಿದ್ದಾರೆ?
ಹೌದು ಸರ್. ಅಂದ್ರೆ ಮೆಟ್ರೋ ಕೂಡ ಇನ್ಮೇಲಿಂದ.
ಅಲ್ಲ ಅಲ್ಲ ಅಲ್ಲ, ವಿದ್ಯಾರ್ಥಿನಿಯರಿಗೆ ಇದೆ ಈಗ.
ಹೌದು.
ಬಟ್ ಕೇಜ್ರಿವಾಲ್ ಏನ್ ಹೇಳಿದ್ದಾರೆ, ಭರವಸೆ ಇನ್ನೊಂದು ಕೊಟ್ಟಿದ್ದಾರಲ್ಲ ಅವರು, ವಿದ್ಯಾರ್ಥಿಗಳಿಗೂ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಅದಕ್ಕೆ
ಅಂದ್ರೆ ಗಂಡು ಮಕ್ಕಳಿಗೂ ಕೂಡ ಅದನ್ನ ಫ್ರೀ ಬಸ್ ಪಾಸ್ ಅನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಅಲ್ವಾ?
ಕೊಡ್ತೀವಿ. ಓಕೆ. ಹ್ಮ್
ಮೆಟ್ರೋ ರೈಲ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಉಚಿತ ಪ್ರಯಾಣದ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಜ್ರಿವಾಲ್ ಅವರು ಪ್ರಧಾನಮಂತ್ರಿ ನರೇಂದ್ರ modi ಅವರನ್ನು ಒತ್ತಾಯಿಸಿದ್ದಾರೆ.
ಹ್ಮ್
ಅದು ಕೊಟ್ಟರೆ ಒಳ್ಳೆಯದು ವಿದ್ಯಾರ್ಥಿಗಳಿಗಲ್ವಾ, ಮೆಟ್ರೋದಲ್ಲಿ ಕೊಡಬೇಕು.
ಹ್ಮ್.
ನಮ್ಮಲ್ಲೆಲ್ಲ ಮೆಟ್ರೋ
ಹೆಣ್ಣು ಮಕ್ಕಳಿಗೆ ಫ್ರೀ ಅಂತ ಹೇಳಿ.
ಅಲ್ಲ, ನಮ್ಮಲ್ಲಿ ಅದು ಬಸ್ನಲ್ಲಿ, ಇಲ್ಲಿ ವಿದ್ಯಾರ್ಥಿಗಳಿಗೆ ಅವರು ಅಂದ್ರೆ ಸಿಟಿ ಸಣ್ಣದಲ್ವಾ ಡೆಲ್ಲಿದು, ಸುಲಭದಲ್ಲಿ ಕೊಡ್ಲಿಕ್ಕಾಗತ್ತೆ.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಇಡೀ ಕರ್ನಾಟಕದವ್ರಿಗೆ ಕೊಡ್ಬೇಕಲ್ಲ, ಖರ್ಚು ಜಾಸ್ತಿ ಬರ್ತಾ ಇರೋದು ಇಲ್ಲಿ ಆ ಕಾರಣಕ್ಕೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಎನಿಹೌ ಈಗ ಏನಾಗಿದೆ ಅಂತ ಹೇಳಿದ್ರೆ, ಚುನಾವಣೆ ಅಂತ ಹೇಳಿದ್ರೆ ಇನ್ನು ಮುಂದೆ ಇಷ್ಟೇ ಉಚಿತ ಕೊಡುಗೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಚುನಾವಣೆಯಲ್ಲೂ ನಾವು ಅಧಿಕಾರಕ್ಕೆ ಬಂದ್ರೆ ಇಷ್ಟಿಷ್ಟು ಉಚಿತ ಕೊಡ್ತೀವಿ, ಇಷ್ಟಿಷ್ಟು ಇದನ್ನು ದುಡ್ಡನ್ನು ನಿಮಗೆ ತಿಂಗಳಿಗೆ ಇಷ್ಟು ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ಇದು
ಹ್ಮ್ ಹ್ಮ್ ಹ್ಮ್. ಅಲ್ಲ, ಹಿಂಗೆ ಉಚಿತ ಕೊಡ್ಕೊಂಡೋದ್ರೆ ದಿವಾಳಿ ಆಗಲ್ವಾ ಅಂತ ಸರ್ ಸರ್ಕಾರ?
ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರದವರು ಹೇಳ್ತಾ ಇದ್ದಾರೆ.
ಹ್ಮ್
ಅವರು ಅದಕ್ಕೊಂದು ಲೆಕ್ಕ ಇದೆ.
ಹ್ಮ್. ಅದೇ ಸರ್, ಉಚಿತ ಕೊಡ್ತೀವಿ ಅಂತ ಹೇಳಿ ಬೆಲೆ ಏರಿಕೆ ಒಂದ್ ಕಡೆ.
ಉಚಿತ ಉಚಿತ ಅಲ್ಲಲ್ಲ, ಲೆಕ್ಕ ಲೆಕ್ಕ ಅದು ನಮ್ಮಲ್ಲಿ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ದೆಹಲಿನಲ್ಲಿ ಹಾಗಾಗಿಲ್ಲ. ದೆಹಲಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಕೆಲಸಕ್ಕೆ ಹೋಗುವ ಮಹಿಳೆಯರ ಸಂಖ್ಯೆ ಇದೆಯಲ್ಲ, ಅದು ಜಾಸ್ತಿ ಆಗಿದೆ. ಅಲ್ಲೊಂದು ಪಾಲಿಸಿ ಏನಿದೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ದುಡಿಬೇಕು, ಇಬ್ರು ದುಡಿಬೇಕು ಕುಟುಂಬದಲ್ಲಿ.
ಹ್ಮ್ ಹ್ಮ್
ಇಲ್ದಿದ್ರೆ ಕುಟುಂಬ ಸಾಗಿಸ್ಲಿಕ್ಕೆ ಆಗೋದಿಲ್ಲ ಮತ್ತು ಉತ್ಪಾದನೆ ಹೆಚ್ಚಾಗೋದಿಲ್ಲ ರಾಜ್ಯದ್ದು.
ಹ್ಮ್
ಆ ಪ್ರೊಡಕ್ಟಿವಿಟಿ ಹೆಚ್ಚಾಗೋದಕ್ಕೆ ಅವ್ರೇನ್ ಮಾಡ್ತಾ ಇದ್ದಾರೆ ಅಂತೇಳಿ, ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಟ್ರೆ ಬಸ್ಸಲ್ಲಿ ಹೆಣ್ಮಕ್ಳು ಹೆಚ್ಚಿನವರು ಉದ್ಯೋಗಕ್ಕೆ ಹೋಗ್ತಾರಲ್ವಾ, ಆವಾಗ ರಾಜ್ಯದ ಆರ್ಥಿಕತೆ ಚೆನ್ನಾಗಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ದುಡಿದ್ರೆ ಖರ್ಚು ಮಾಡ್ತಾರಲ್ವಾ.
ಹ್ಮ್ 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 ಹ್ಮ್
ಈಗ ಒಂದು ಕುಟುಂಬದಲ್ಲಿ ಗಂಡ ಮಾತ್ರ ದುಡಿತಾ ಇದ್ರೆ ಅಷ್ಟೇ ಸಂಬಳದಲ್ಲಿ ಖರ್ಚು ಮಾಡ್ತಾರೆ.
ಕರೆಕ್ಟ್.
ಗಂಡ ಹೆಂಡತಿ ಇಬ್ರು ದುಡಿದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಆಗುತ್ತೆ. ಹಾ.
ಖರ್ಚು ಜಾಸ್ತಿ ಮಾಡಿದಷ್ಟು, ಹಣ ಚಲಾವಣೆ ಜಾಸ್ತಿ ಆದಷ್ಟು ಆರ್ಥಿಕತೆ ಬಲವಾಗುತ್ತೆ.
ಹ್ಮ್ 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 ಹ್ಮ್
ಇದು ಅದರ ಹಿಂದಿನ ತತ್ವ ಅದು. ಆದ್ರೆ ಅದನ್ನು ನೋಡ್ಕೋಬೇಕು, ರಾಜ್ಯದ ಬಜೆಟ್ನ ಒಂದು ಗಾತ್ರ ಎಷ್ಟು, ಎಷ್ಟು ಪರ್ಸೆಂಟ್ ಅನ್ನು ನಾವು ಕೊಡ್ಬೋದು, ಆಮೇಲೆ ಯಾವುದು ವಾಪಸ್ ಬರುತ್ತೆ, ಇದೆಲ್ಲಾನು ಲೆಕ್ಕಾಚಾರ ಮಾಡಬೇಕು.
ಹ್ಮ್ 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 ಹ್ಮ್.
ಇರ್ಲಿ, ಎನಿಹೋ ಏನೋ ಇನ್ನು ಚುನಾವಣೆ ಅಂದ್ರೆ ಉಚಿತ ಅನ್ನೋದಂತೂ ಖಚಿತ ಆಯ್ತು ಈಗ
ಅದೇ ಸರ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಇವತ್ತಿನ ಸುದ್ದಿಗಳು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ಅಷ್ಟೇ.